ನಮಸ್ಕಾರ, ನನ್ನ ಹೆಸರು ಆಂಜನಮ್ಮ ಅಂತೇಳಿ. ನಾನು 12 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಾನು ಈ ದೇವಸ್ಥಾನಕ್ಕೆ ಸ್ಟಾರ್ಟಿಂಗಿಗೆ ಬಂದಾಗ ನಾನು ಬದುಕ್ತೀನಿ ಅನ್ನೋ ಗ್ಯಾರಂಟಿನೇ ಇರಲಿಲ್ಲ. ಬರೋದು ಒಂದಿನ ಲೇಟ್ ಆಗಿದ್ರು ನಾನು ಬದುಕ್ತಾನೆ ಇರಲಿಲ್ಲ. ನಾನು ಬಂದು ಅಯ್ಯಪ್ಪನ ಹತ್ರ ಮೊರೆ ಹೋಗಿದೆ. ಮೊರೆ ಹೋಗಿದ್ದ ದಿನ ಮಾರನೇ ದಿನನೇ ಪವಾಡದ ಥರ ನಡೀತು ನನ್ನ ಜೀವನದಲ್ಲಿ. ಅದು ಇವತ್ತಿಗೂ ನೆನೆಸ್ಕೊಂಡು ಮೈ ಜುಮ್ ಅನ್ನುತ್ತೆ. ನನಗೆ ಭಗವಂತ ಕೊಟ್ಟಿರೋ ಭಿಕ್ಷೆ ಈ ಜೀವ. ನನಗೆ ಉಸಿರಾಟಕ್ಕೂ ತೊಂದರೆ ಆಗ್ತಾಯಿತ್ತು, ಓಡಾಡೋಕ್ಕೂ ತೊಂದರೆ ಆಗ್ತಾಯಿತ್ತು, ಮನುಷ್ಯನ ಗುರುತಿಡಿಯೋದಕ್ಕೂ ತೊಂದರೆ ಆಗ್ತಾಯಿತ್ತು. ನನಗೇನು ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ವೀಕ್ ಆಗೋಗಿದ್ದೆ. ಒಂದೇ ಒಂದು ದಿನದಲ್ಲಿ ನನ್ನ ಕೈ ಹಿಡಿದು ಕಾಪಾಡಿದ್ದಾರೆ. ನನಗಂತೂ ತುಂಬ ನಂಬಿಕೆ ಇದೆ. ಎಲ್ಲರೂ ನಂಬಿ, ಎಲ್ಲರೂ ಬನ್ನಿ, ನಂಬಿಕೆ ಇಟ್ಟು ಭಗವಂತನಲ್ಲಿ ಬೇಡ್ಕೊಳ್ಳಿ. ಒಂದು 2 ನಿಮಿಷ ತಂದೆ ಮುಂದೆ ನೀವು ಕುತ್ಕೊಂಡು ನಿಮ್ಮ ದುಃಖನೆಲ್ಲ ಅಪ್ಪನ ಹತ್ರ ಹೇಳ್ಕೊಂಡು, ನೀವು ಕಷ್ಟನೆಲ್ಲ ನಮ್ಮ ಅಪ್ಪನ ಹತ್ರ ಕುತ್ಕೊಂಡು ಬೇಡ್ಕೊಂಡ್ರೆ ಖಂಡಿತ ಎಲ್ರಿಗೂ ಒಳ್ಳೇದಾಗುತ್ತೆ. ಬನ್ನಿ, ಎಲ್ಲರೂ ಕೇಳಿ ಮಾತಾಡಿ, ಅಪ್ಪನ ಹತ್ರ ನೀವು ಏನು ಬೇಕೋ ಸಲಹೆ ತಗೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗುತ್ತೆ ಕೂಡ. ಬನ್ನಿ ಎಲ್ರೂ. ಮತ್ತು ಇನ್ನೊಂದು ವಿಷಯ, ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನದಾನೋತ್ಸವ ನಡೀತಾ ಇರುತ್ತೆ. ಬೆಳಗ್ಗೆ ಸ್ಟಾರ್ಟ್ ಆದರೆ 6 ಗಂಟೆಗೆ, ಸಂಜೆ ರಾತ್ರಿ 8:30ವರೆಗೂ ಅನ್ನದಾನ ನಡೀತಾನೆ ಇರುತ್ತೆ. ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಎಲ್ಲ ಭಕ್ತಾದಿಗಳು ಸೇರಿ ಆನಂದವಾಗಿ ನಡೆಸ್ಕೊಡ್ತಾ ಇರ್ತಾರೆ. ಅದರಲ್ಲೂ ನಮ್ಮ ಸ್ವಾಮೀಜಿಗಳಂತೂ ಧರ್ಮಾತ್ಮರಿದ್ದಂಗೆ. ಈ ಕಲಿಯುಗದಲ್ಲಿ ಅವರೇ ಧರ್ಮರಾಯರು ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ಪುಣ್ಯಾತ್ಮರು ಅವರು. ಅವರಿಂದ ಇವತ್ತು ನಾವೆಲ್ಲ ಉಸಿರಾಡ್ತಾ ಇದ್ದೀವಿ. ಅವರಂಥ ಗುರುಗಳು ಸಿಕ್ಕಬೇಕು ಅಂದರೆ ನಾವು ಪುಣ್ಯ ಕೇಳಿರಬೇಕು. ತುಂಬ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ ನಮಗೆ. ನಮ್ಮ ತಂದೆ ಜೊತೆಲಿಲ್ಲ, ಎಲ್ಲರೂ ನನ್ನ ಕೈ ಬಿಟ್ಟರು. ಎಲ್ಲದಕ್ಕೂ ನನಗೆ ಈ ದೇವಸ್ಥಾನನೇ ಆಧಾರ ಆಗಿದೆ. ಈ ದೇವಸ್ಥಾನದಿಂದ ನನ್ನ ಜೀವನ ನಡೀತಾ ಇದೆ. ಈ ದೇವಸ್ಥಾನ ನಂಬ್ಕೊಂಡು ನಾನಿದ್ದೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕೌದೇನಳ್ಳಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 69ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಇಲ್ಲಿ ಸಮಸ್ತ ಭಕ್ತಾದಿಗಳು ಬಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಅನ್ನದಾನವಂತೂ ಬಹಳ ಎಚ್ಚೆತ್ತವಾಗಿ ನಡೀತಾ ಇದೆ. ಇಲ್ಲಿ ಅನ್ನದಾನ ಪ್ರತಿ ಶನಿವಾರ ಹೊತ್ತು ನಡೀತಾ ಇರ್ತದೆ. ಇಲ್ಲಿ ನಮ್ಮ ಸ್ವಾಮೀಜಿ ಬಗ್ಗೆ ಹೇಳಬೇಕಾದ್ರೆ, ಸ್ವಾಮೀಜಿಯವರು ನಮ್ಮಂಥ ಯುವಕರಿಗೆ ಎಷ್ಟೋ ಮಾದರಿಯಾಗಿ ನಮ್ಮನ್ನು ಕಾಪಾಡುತ್ತಿದ್ದಾರೆ. ಮತ್ತು ಅದರಲ್ಲಿ ನಮಗೆ ಕೆಲಸ ಇಲ್ಲದವ್ರಿಗೆ ಕೆಲಸಗಳನ್ನು ಕೊಡಿಸಿದ್ದಾನೆ. ಮತ್ತು ವಿದ್ಯಾಭ್ಯಾಸದಲ್ಲಿ ನಮ್ಮಂಥ ಯುವಕರುಗಳಿಗೆ ಸ್ವಾಮೀಜಿಯವರು ಆದರ್ಶವಾಗಿ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು.
ನಂಗೆ ಇನ್ನೊಂದು ಚಾನ್ಸ್ ಪ್ಲೀಸ್.
ಹಾಗಾದರೆ ಇಲ್ಲಿ ನಮ್ಮ ಸಂಸಾರದಲ್ಲಿ ನಮ್ಗೆ ಇಷ್ಟೇ ಏನೇ ತೊಂದರೆ ಇದ್ದರೂ ನಾವು ಬಂದು ನಾವು ಯಾವಾಗ ನಾವು ಭಗವಂತನ ಮುಂದೆ ನಾವು ಕೇಳ್ಕೊಂಡು, ನಮ್ಮ ಸ್ವಾಮೀಜಿಯವ್ರ ಮುಂದೆ ನಾವು ಕೇಳ್ಕೊಂಡಿರೋ ಆವಾಗ ನಮಗೆ ನಮ್ಮ ಅನುಭವದ ಪ್ರಕಾರ ನಮ್ಮ ಸ್ವಾಮೀಜಿ ನಮ್ಮನ್ನು ಕೈ ಬಿಡ್ದಿರ, ನಮ್ಮನ್ನು ಎಡಬಿಡ್ದಿರ ಕಾಪಾಡ್ಕೊಂಡು ಬರ್ತಾವ್ರೆ.
ಕನ್ಫ್ಯೂಸ್ ಆಯ್ತು.
ಆದರೆ ಈ ಕ್ಷೇತ್ರ ಇವತ್ತು ನಮ್ಮ ಶ್ರೀ ಕ್ಷೇತ್ರ ಆಗಿದೆ, ಇನ್ನೂ ಮಹಾಕ್ಷೇತ್ರ ಆಗಬೇಕಾಗಿ ನಮ್ಮಲ್ಲಿ ವಿನಂತಿ ಇದೆ. ಸೊ ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ನೋಡಿ, ಇಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಗಳೇನಿದೆ ಎಲ್ಲದರಲ್ಲೂ ಭಾಗವಹಿಸಬೇಕಾಗಿ ವಿನಂತಿಗಳು. ನಮಸ್ತೆ.
ಸ್ವಾಮೀಜಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ನಮ್ಮ ಸ್ವಾಮೀಜಿ ಬಗ್ಗೆ ಹೇಳ್ಬೇಕಾದ್ರೆ, ನಮ್ಮ ಸ್ವಾಮೀಜಿಯವರು ನಮಗೆ ದೇವರಾಗಿ ನಿಂತ್ಕೊಂಡಿದ್ದಾರೆ. ಅವರು ಎಷ್ಟೋ ಜನಗಳಿಗೆ ಇವತ್ತು ಸಂಸಾರಗಳಲ್ಲಿ ಎಷ್ಟೋ ಏನೋ ನಡೀತಾ ಇರ್ಬೋದು, ಅವರೆಲ್ಲ ಬಂದು ಆ ಸ್ವಾಮೀಜಿ ಮುಂದೆ ನಾವು ಕೇಳ್ಕೊಂಡಾಗ ನಾವು ನಿಜವಾಗೂ ಭಗವಂತನ ಹತ್ರ ನಾವು ನೋಡೋಕ್ಕಾಗಲ್ಲ. ನಮ್ಮ ಸ್ವಾಮೀಜಿಯವರು ನಮ್ಮ ಕಣ್ಣೆದುರುಗಲ್ಲಿ ನಮಗೆ ಭಗವಂತನಾಗಿ ನಿಂತ್ಕೊಂಡು ನಮ್ಮನ್ನ ಎಡಬಿಡ್ದರೆ ಕಾಯ್ತಾವ್ರೆ. ನಮ್ಮಂಥ ಸಾವಿರಾರು ಸಂಸಾರಗಳ್ಗ ಆದರ್ಶ ಆಗಿದ್ದಾರೆ. ಅವರೇ ನಮಗೆ ದಾರಿ ಮಾರ್ಗ ಆಗಿದ್ದಾರೆ ಅಂತ ನಾವು ಹೇಳ್ಕೊತೀವಿ.
ಈಗ ಯುವಕರು ಬೇರೆ ಚಟದಲ್ಲಿ ದಾಸರಾಗಿರ್ತಾರೆ, ಫಿಲಮು ಗಿಲಮ್ ಆ ಥರ. ಬಟ್ ಅಂಥದ್ರಲ್ಲಿ ನೀವೆಲ್ಲ ಯುವಕರು ತಂಡ ಕಟ್ಕೊಂಡು ದೇವಸ್ಥಾನ ಸೇವೆ ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನಮ್ಮಂಥ ಯುವಕರುಗಳು ಇಲ್ಲಿ ನಡೀತಾ ಇರುವಂಥ ಸ್ವಾಮೀಜಿಯವ್ರ ಬಗ್ಗೆ ಏನಿದೆ, ಅವ್ರು ನಮಗೆ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಾ ಇರ್ತಾರೆ, ಒಳ್ಳೊಳ್ಳೆ ದಾರಿ ಮಾರ್ಗ ತೋರಿಸ್ತಾ ಇರ್ತಾರೆ. ನಮ್ಮನ್ನ ಕೆಟ್ಟ ಹಾದಿನಲ್ಲಿ ಬಿಡದಾರ್ದಿರ ನಮ್ಮನ್ನ ಒಳ್ಳೆ ದಾರಿಗೆ ಕರ್ಕೊಂಬಂದಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಷ್ಟೋ ಯುವಕರುಗಳು ಬಂದು ಇಲ್ಲೆಲ್ಲ ಸೇವೆ ಮಾಡಿ ಎಲ್ಲ ಅಪ್ಪನ ಸೇವೆಗೆ ಪಾತ್ರರಾಗಿದ್ದೀರಿ. ಇವತ್ತು ನಮ್ಮನ್ನ ಸ್ವಾಮೀಜಿಯವರು ನಮ್ಮನ್ನ ಆನಂದವಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದಾರೆ.